ನಾ ರಿಟೈರ್ಡ್ ಆಗಿ ಹೋಗ್ಬೇಕಂತ ನನ್ನ ಆಸೆ ಸರ್. ಅದನ್ನು ನಂದು ಆಸೆಯನ್ನು ಮುರಿಬೇಡ್ರಿ, ನಾ ಈ ಶಾಲೆ ಇರಲಿ ಸರ್.
ಎಲ್ಲ ಶ್ರೀಮಂತರ ದೊಡ್ಡ ದೊಡ್ಡ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹೋಗ್ತಾರೆ, ಬಡವರು ಎಲ್ಲಿ ಹೋಗ್ಬೇಕು?
ಯಾವುದೇ ಕಾರಣಕ್ಕೂ ಈ ಸಾಲಿ ಹೊಡ್ಯಾಕ್ ಕೊಡಂಗಿಲ್ಲ. ಸಾಲಿ ಹೊಡೆಯುವಂತ ಪ್ರಸಂಗ ಬಂದ್ರೆ ನಾವು ಎಂಥ ಹೋರಾಟಕ್ಕಾದ್ರೂ ನಾವು ಸಿದ್ಧರದೇವೆ.
ಅದೇ ರೀತಿ ಬರೀ ನಾ ಅಂತಲ್ಲ, ನಮ್ಮ ಅಜ್ಜ, ನಮ್ಮಪ್ಪ, ನಮ್ಮ ಕಾಕ, ನಾನು, ನಮ್ಮ ತಮ್ಮ ಪ್ರತಿಯೊಬ್ಬರು ಇದೇ ಶಾಲೆ ಕಲ್ತಿದ್ದು. 10 ಕಾರ್ ನಿಂದ್ರೆ ಸಾಕು, ಇಷ್ಟು ದೊಡ್ಡ ಶಾಲೆ ಹೊಡೆಯೋದು ಸರಿನಾ?
ಶಾಲೆಗಳನ್ನು ಬೆಳೆಸುವಂಥ ಪ್ರಯತ್ನ ಮಾಡಬೇಕು. ನಾವು ಕನ್ನಡ ಶಾಲೆ ಕಲ್ತೇವಂದ್ರೆ ಇವತ್ತಿನವರೆಗೂ ಯಾರಿಗೂ ಕಲ್ಲು ಹೊಡೆದಿಲ್ಲ.
ಕಾಂಪ್ಲೆಕ್ಸ್ ಅಂದ್ರೆ ಬಾಡಿಗೆ ಬರ್ತೈತಿ, ಎಲ್ಲ ಅವ್ರು ತೊಗೊಂಡ್ರೆ ಬಡವರು ಎಲ್ಲಿ ಹೋಗ್ಬೇಕ್ರಿ? ಎಲ್ಲಿ ಕಲಿಬೇಕು ಅವ್ರು?
ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜರತ್ ನದಾಫ್.
ಶಾಲೆ ಶಿಫ್ಟ್ ಯಾಕಂದರೆ ನಾನು ಇಲ್ಲಿ ಕಂಪೌಂಡ್ ಹಾಕ್ಬೇಕಂತ ಇದನ್ನು ಮಾಡಿದಾಗ, ಮೇಡಮ್ ಯಾಕೆ ಕಂಪೌಂಡ್ ಹಾಕ್ತೀರಿ, ಶಾಲೆನೇ ಶಿಫ್ಟ್ ಆಗ್ತಾ ಇದೆ ಬೇರೆ ಕಡೆ ಅಂತಂದರು. ಅದು ಸ್ವಲ್ಪ ನಮಗೆ ನೋವಾಯ್ತು.
ನಾನು ಶ್ರೀಮತಿ NS Kulkarni teacher ಅಂತ. ನಾನು ಈ ಶಾಲೆಯಲ್ಲಿ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ನಾನು 2001ರಲ್ಲಿ ಸ್ಕೂಲಿಗೆ ಬಂದಾಗ 500 ಮಕ್ಕಳಿದ್ರು, 14 ಮಂದಿ ಸ್ಟಾಫ್ ಇದ್ದೀವಿ ಸರ್. ಆಮೇಲೆ ಈ ಮುಂದಿನ ಈ ವರ್ಷ ಅಂಕರು ಈ ಮುಂದಿನ ಬಿಲ್ಡಿಂಗ್ ಕೆಡದ ಮೇಲೆ ಜನರಿಗೆ ತಪ್ಪು ಕಲ್ಪನೆ ಆಯ್ತು. ನನ್ನ ಕೈಯಲ್ಲಿ ಒಂದು 2001ರಲ್ಲಿ ಬಂದಾಗ ಒಂದೇ ಕ್ಲಾಸಿನಲ್ಲಿ 60 ಜನ ಇದ್ರು ಸರ್. ಹಂಗೆ 20 ಬ್ಯಾಚ್ ಹೋಗಿದೆ ಸರ್. ನಾನು 21 ವರ್ಷ ಆಯ್ತು ಸರ್ವಿಸ್ ಇಲ್ಲಿ ರೀ.
ನಾನು 1997ಗೆ ಇಲ್ಲಿ ಬಂದಿದ್ದು ಒಂದನೇತ. 2005 ಮಟ್ಟ ಇಲ್ಲಿ ಕಲ್ತೀನಿ ನಾನು. ನಮ್ಮ ಏರಿಯಾ ಪೆಂಡಾರವಾಣಿ. ನಾನು ಕಲ್ತಿದ್ದ ಸಾಲಿ ಇದೆ, ಬಡವ್ರ ಮಂದಿ ಕಲ್ತಿದ್ದ ಸಾಲಿ ಇದೆ. ಎಲ್ಲ ಶ್ರೀಮಂತರ ದೊಡ್ಡ ದೊಡ್ಡ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಹೋಗ್ತಾರೆ, ಬಡವರು ಎಲ್ಲಿ ಹೋಗ್ಬೇಕು? ಈ ಸಾಲಿ ನಮ್ಮ ಸಾಲಿ ಬಡವ್ರ ಸಂಬಂಧ ಇದೆ. ಇದೆಲ್ಲ ಕಾಂಪ್ಲೆಕ್ಸ್ ಮಾಡ್ತೀನಿ, ಇದು ಪಾರ್ಕಿಂಗ್ ಮಾಡ್ತೀನಿ, ಬಡವ್ರು ಎಲ್ಲಿ ಹೋಗ್ಬೇಕು ರೀ? ನಾವು ಈ ಸಾಲಿ ತೆಗ್ಯಾಕೆ ಕೊಡೋಂಗಿಲ್ಲ. ಏನಿದ್ರು ನಾವಿಲ್ಲಿ ಹೋರಾಟ ಮಾಡ್ತೀವಿ. ಅವ್ರು ಏನು ಬೇಕಾದ್ ಹೇಳಿರಿ, ನಮಗೇನು ನಮ್ಮ ಸಾಲಿ ಉಳಿಬೇಕು ಸಾಲಿ ಇದು. ನಾವು ಅವ್ರು ತೆಗಿತಾನಂದ್ರು ನಾವು ತೆಗ್ಯಾಕೆ ಕೊಡೋಂಗಿಲ್ಲ. ಕಾಂಪ್ಲೆಕ್ಸ್ ಅಂದ್ರೆ ಬಾಡಿಗೆ ಬರ್ತೈತಿ, ಎಲ್ಲ ಅವ್ರು ತೊಗೊಂಡ್ರೆ ಬಡವ್ರು ಎಲ್ಲಿ ಹೋಗ್ಬೇಕು ರೀ? ಎಲ್ಲಿ ಕಲಿಬೇಕು ಅವ್ರು?
ಇದು ಶಿಕ್ಷಣ ಸಂಸ್ಥೆಗೆ ಮೀಸಲಾಗಿರ್ಬೇಕು. ಯಾವುದೋ ಪಾರ್ಕಿಂಗ್ ಆಗಲಿ, ಬಿಸ್ನೆಸ್ ಇದಾಗಲಿ, ಆ ಥರ ಇರಲಿ, ಏನಾರ ಮಾಡಲಿ, ಒಂದು ಕನ್ನಡ ಶಾಲೆ ಇರಬೇಕು, ಅದ್ರ ಜೊತೆಗೆ ಹೈಸ್ಕೂಲ್ ಮಾಡಲಿ, ಮತ್ತು ಬೇರೆ ಆ್ಯಕ್ಟಿವಿಟೀಸ್ ಏನಾರ ಇರಲಿ, ಒಟ್ಟು ಶಿಕ್ಷಣ ಸಂಸ್ಥೆಗೆ ಮಾತ್ರ ಈ ಜಾಗ ಮೀಸಲು ಇಡಬೇಕು. ಅದು ಬಿಟ್ಟು ಬೇರೆ ರೀತಿ ಏನಾದರೂ ಇದನ್ನು ಮಾಡಿದರೆ, ಆ್ಯಕ್ಟಿವಿಟೀಸ್ ಮಾಡಿದರೆ ಆಂದೋಲನವಾಗಿ ನಾವು ತೊಗೊಂಡು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಈ ಸರ್ಕಾರಿ ಇಂಥ ಮಧ್ಯ ಜಾಗ ಎಲ್ಲರ ಮೇಲೆ ಕಣ್ಣೈತಿ. ಇದು ದೊಡ್ಡ ಪಾರ್ಕಿಂಗ್ ಮಾಡಿ, ಅಂಗಡಿ ಮಾಡಿ, ಮೇಲೆ ಇದನ್ನು ಮಾಡಿ, ಈ ರೀತಿ ಒಂದು ರೀತಿ ಏನೋ ದುರ್ಬಳಕೆ ಆಗ್ತೈತೆ ಅನ್ನೋ ಅಂತ ಅನ್ನಿಸ್ತಾ ಇದೆ ನಮಗೆ. ಒಟ್ಟಾರೆ ಏನು ಶಿಕ್ಷಣಕ್ಕಾಗಿ, ಬಡ ಮಕ್ಕಳಿಗೆ ವಿದ್ಯಾರ್ಜನೆಗಾಗಿ ಈ ಜಾಗ ಮತ್ತು ಇಲ್ಲಿ ಬಿಲ್ಡಿಂಗ್, ಆ ರೀತಿಯಾದಂಥ ಆ್ಯಕ್ಟಿವಿಟೀಸ್, ಆ ರೀತಿಯಾದಂಥ ಕಟ್ಟಡ ಮಾತ್ರ ನಿರ್ಮಾಣ ಆಗಬೇಕು, ಬೇರೆ ಉದ್ದೇಶಕ್ಕೆ ನಿರ್ಮಾಣ ಆಗಬಾರ್ದು ನನ್ನ ಆಸೆ ಇದೆ.
ಈ ಶಾಲೆಯನ್ನು ನಮ್ಮ ಕಾರ್ಪೊರೇಷನ್ನವರು ಹಾಗೂ ಉಳಿದ ಇಂಜಿನಿಯರ್ಗಳು, ಹಳ್ಳಿಯ ಕೆಲವೊಂದು ಪ್ರತಿಷ್ಠಿತ ಜನನಾಯಕರೆಲ್ಲ ಸೇರಿ ಒಡಿಬೇಕು, ಇದನ್ನು ಪಾರ್ಕಿಂಗ್ ಮಾಡಬೇಕು ಹಾಗೂ ಮತ್ತು ಮಲ್ಟಿಪ್ಲೆಕ್ಸ್ ಕಾಂಪ್ಲೆಕ್ಸ್ ಮಾಡಬೇಕಂತೇಳಿ ಹೊರಟಾರೆ. ಇದು ಅತ್ಯಂತ ಖೇದನೀಯವಾಗೈತಿ. ಹಾಗೂ ಇಲ್ಲಿ ಕಲಿತಿರೋ ಬಡ ಮಕ್ಕಳು ಅಥವಾ ಸುಮಾರು ಒಂದು 50-60 ಜನ ಬಡ ಮಕ್ಕಳಿದ್ದಾರೆ. ಸಹಿ ಸಂಗ್ರಹ ಅಭಿಯಾನವನ್ನು ಸಹಿತ ಮಾಡ್ತಾ ಇದ್ದೀವಿ. ಈ ಸಹಿ ಸಂಗ್ರಹ ಅಭಿಯಾನದ ಮೂಲಕ ಪ್ರತಿಯೊಬ್ಬರ ರಾಜಕಾರಣಿಗಳಿಗಾತು ಹಾಗೂ ನಮ್ಮ ಜನಪ್ರತಿನಿಧಿಗಳ ಒಂದು ಎಚ್ಚರಿಕೆವಾದ ಗಂಟೆ ನಾವು ಬಾರಿಸ್ತಾ ಇದ್ದೀವಿ. ಅದೇ ರೀತಿ ಬರೀ ನಾ ಅಂತಲ್ಲ, ನಮ್ಮ ಅಜ್ಜ, ನಮ್ಮಪ್ಪ, ನಮ್ಮ ಕಾಕ, ನಾನು, ನಮ್ಮ ತಮ್ಮ ಪ್ರತಿಯೊಬ್ಬರು ಇದೇ ಶಾಲೆ ಕಲ್ತಿದ್ದು. 10 ಕಾರ್ ನಿಂದ್ರೆ ಸಾಕು, ಇಷ್ಟು ದೊಡ್ಡ ಶಾಲೆ ಹೊಡೆಯೋದು ಸರಿನಾ?
ಖೇದ ಅನ್ನಿಸ್ತಾ ಇದೆ ನಮಗೆ. ನಾವು ಕಲ್ತಂಥ ಶಾಲೆ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ 2. ನಾವು ಇಲ್ಲಿ ಗಣೇಶ್ ಪೇಟ್ಲಿಂದ ಇಲ್ಲಿಗೆ ಬಂದು ನಡ್ಕೊಂತ ಬಂದು ಶಾಲೆ ಕಲ್ತಿದ್ದೀವಿ. ನಾನು ಒಂದನೇ ಇದ್ದಾಗ 1974 ಇಸ್ವಿ ಒಳಗೆ ಅಡ್ಮಿಷನ್ ಆಯ್ತು ನಂದು. ಅಲ್ಲಿಂದ 82ರಲ್ಲಿ ನಾವು ಇಲ್ಲಿಂದ 7th pass out ಆಗಿ ಹೋದ್ವಿ. ಅಲ್ಲಿಂದ ಈಗ ಈ ಒಂದು ಶಾಲೆಯನ್ನು ಬಂದ್ ಮಾಡ್ತಾರನ್ನೋದು ಸುದ್ದಿ ಕೇಳಿ ನಮಗೆ ನಿಜವಾಗಿಯೂ ಆಘಾತವಾಗ್ಯದ. ಸರ್ಕಾರಕ್ಕೆ ಮತ್ತು ಸರ್ಕಾರಿ ಶಾಲೆಗಳನ್ನು ನಡೆಸೋರಿಗೆ ನಂದೊಂದು ವಿನಂತಿ ಅದ, ಶಾಲೆಗಳನ್ನು ಬೆಳೆಸುವಂಥ ಪ್ರಯತ್ನ ಮಾಡಬೇಕು. ನಾವು ಕನ್ನಡ ಶಾಲೆ ಕಲ್ತೇವಂದ್ರೆ ಇವತ್ತಿನವರೆಗೂ ಯಾರಿಗೂ ಕಲ್ಲು ಹೊಡೆದಿಲ್ಲ. ಅಂಥ ಒಂದು ವಿದ್ಯಾ ಘನತೆಯನ್ನು ಇಟ್ಕೊಂಡಂಥ ಕನ್ನಡ ಶಾಲೆಗಳು ಇವತ್ತು ಉಳಿಸ್ಬೇಕು ಮತ್ತು ಬೆಳಿಬೇಕು.
ನಾವು ಇದೇ ಸ್ಕೂಲ್ನಾಗ ಕಲ್ತವ್ರು 2004 ಮತ್ತು 5ನೇ ಸಾಲಿನಾಗ ಕಲ್ತು ನಾವು ಹೊರಗೆ ಹೋದಂಥ ವಿದ್ಯಾರ್ಥಿಗಳು. ನಾವು ಯಾವುದೇ ಕಾರಣಕ್ಕೂ ಈ ಸಾಲಿ ಹೊಡ್ಯಾಕೆ ಕೊಡಂಗಿಲ್ಲ. ಸಾಲಿ ಹೊಡೆಯುವಂಥ ಪ್ರಸಂಗ ಬಂದ್ರೆ ನಾವು ಎಂಥ ಹೋರಾಟಕ್ಕಾದ್ರೂ ನಾವು ಸಿದ್ಧರದೇವೆ. ಸುಮಾರು ಅಲ್ಲಿ 10,000ರಿಂದ 15,000 ಈ ಶಾಲೆಯಾಗ ಕಲ್ತು ಹೋದಂಥ ವಿದ್ಯಾರ್ಥಿಗಳದಾರ. ಈ ಶಾಲೆಯಾಗ ಕಲ್ತಂಥ ನೂರಾರು ಮಂದಿ ವಕೀಲರು ಅದಾರ. ಈಗ ಎಲ್ಲರೂ ವಕೀಲರು ಬಂದು ಹೇಳೋದಾರ, ಮುಂದೆ ನಾವು ಯಾವುದೋ ಕಾರಣ ಎಲ್ಲ ರೀತಿಯಲ್ಲಿ ಹೋರಾಟಕ್ಕೆ ನಾವು ತಯಾರಿದೇವೆ ಅಂತಲೇ ಹೇಳ್ಯಾರ. ಅದಕ್ಕೆ ನಾವು ಈ ಹೋರಾಟ ಯಾವುದೋ ಕಾರಣಕ್ಕೂ ಕೈ ಬಿಡುವಂಥ ಮಾತೇ ಇಲ್ಲ. ಹಿಂಗೆ ಇದೇ ರೀತಿ ನೀವು ಏನು ಮುಂದೆ ಅದು ಹೊಡಿತೇನೆ ಅಂತ ಬಂದ್ರೆ ಅದಕ್ಕೆ ಮುಂದಿಂದ ನೇರ ಕಾರ್ಪೊರೇಷನ ನೇರ ಹೊಣೆ. ಅದಕ್ಕೆ ಮುಂದೆ ಎಂಥದ್ದು ಏನೋ ನಾಳೆ ಇಲ್ಲಿ ಅವಘಡ ಆತಪ್ಪ ಅಂದ್ರೆ ಅದಕ್ಕೆ ನೇರ ಕಾರ್ಪೊರೇಷನ ಹೊಣೆ, ಇಲ್ಲಿ ಲೋಕಲ್ ಇರುವಂಥ ಜನಪ್ರತಿನಿಧಿನ ಹೊಣೆ.
ಈಗ 2 ವರ್ಷದಿಂದ ಅಷ್ಟು 3 ವರ್ಷದ ಆಯ್ತು ರೀ ಸರ್. ಈಗ ಮಕ್ಕಳು ಕಡಿಮೆ ಆಗಿ 18 ವರ್ಷದವರೆಗೂ 40-50 ಮಕ್ಕಳು ಒಂದೊಂದು ಕ್ಲಾಸಿನಲ್ಲಿದ್ದರು ಸರ್. ಇರಲಿ ರೀ ಸರ್, ಈ ಮಕ್ಕಳು ಬಡ ಜನ ಮಕ್ಕಳು ಕಲಿತಾ ಇದ್ದಾರೆ ಸರ್. ಇಲ್ಲಿ ತೆಗಿಬಾರ್ದಂತ ನನ್ನ ಆಸೆ.
20 ವರ್ಷದ ಸಂಬಂಧ ಈ ಬಿಲ್ಡಿಂಗ್,
ಒಳ್ಳೆ ಸೇವೆನ ಸಲನೆ ಈ ಬಿಲ್ಡಿಂಗಿಗೆ ನನಗೆ ನಾನು ರಿಟೈರ್ಡ್ ಆಗುತ್ತನ ನಾ ಈ ಶಾಲೆಯಲ್ಲಿ ನಾ ರಿಟೈರ್ಡ್ ಆಗಿ ಹೋಗ್ಬೇಕಂತ ನನ್ನ ಆಸೆ ಸರ್. ಅದನ್ನು ನಂದು ಆಸೆಯನ್ನು ಮುರಿಬೇಡ್ರಿ, ನಾ ಈ ಶಾಲೆ ಇರಲಿ ಸರ್, ನನ್ನ ಆಸೆ ನಿರಾಸೆ ಆಗೋದು ಬೇಡ. ನಂದು 20 ವರ್ಷ ಸರ್ವೀಸನ್ನು ನನ್ನ ಕನಸಾಗಿರಲಿ ಅಂತ ನನ್ನ ಆಸೆ. ಈ ಮಕ್ಕಳು ಇನ್ನಷ್ಟು ಜಾಸ್ತಿ ನನ್ನ ಸರ್ವೀಸ್ ಇರುವವರೆಗೂ ನಾ ಇನ್ನೂ ಹುಬ್ಬಳ್ಳಿಯಲ್ಲಿ ನನ್ನ ಮಕ್ಕಳನ್ನ ಜಾಸ್ತಿ ಮಾಡಿ ತೋರಿಸ್ತೀನಿ.
ಯಾಕಂದ್ರೆ ನಿಮ್ಮ
ಯಾಕಂದರೆ ಬಡ ಮಕ್ಕಳು ಓದ್ತಿದ್ದಂಥ ಶಾಲೆ ಈಗ ಶಿಫ್ಟ್ ಆಗ್ತಾ ಇದೆ ಅಂತಂದರೆ ನಮಗೆ ಬೇಜಾರಾಯ್ತು. ಇತಿಹಾಸ ಅಂದರೆ ಇದು 1868ರಲ್ಲಿ ಸ್ಟಾರ್ಟ್ ಆಗಿದೆ ರೀ. ಆಗ 2400 ವಿದ್ಯಾರ್ಥಿಗಳು ಇದ್ದಂಥ ಒಂದು ಶಾಲೆ ಇದು. ಅದು 2007-8ರಲ್ಲಿ ರೀಕನ್ಸ್ಟ್ರಕ್ಷನ್ ಆಗಿದೆ, ಬ್ರಿಟಿಷರ ಕಾಲದ ಶಾಲೆ. ನಾನು ಬಂದಿದ್ದು 2005ರಲ್ಲಿ.
ನಾನು ಈಗ 20ನೇ ವರ್ಷ ಅಂತ ಹೇಳ್ಬೋದು ಈ ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದು. ಈಗ ಹೆಡ್ ಮಾಸ್ಟ್ರಾಗಿ ಒಂದು 4 ತಿಂಗಳಾಯಿತು. ಕಾರ್ಪೊರೇಟ್ರ್ ಬಂದಿದ್ರಲ್ಲ ನಮ್ಮ ಶಾಲೆಗೆ, ಕಾರ್ಪೊರೇಟ್ರ್ ಬಂದಾಗ ಅವ್ರು ಹೇಳಿದರು, ಈ ಥರ ತಂತಿ ಬೇಲಿ ಹಾಕೋದು ಸಮಂಜಸ ಅಲ್ಲ, ಇದನ್ನು ಕಂಪೌಂಡ್ ಮಾಡಬೇಕು ಅಂತಂದರೆ ಶಾಲೆ ಶಿಫ್ಟ್ ಆಗ್ತಾ ಇದೆ, ಮೀಟಿಂಗ್ ನಡೀತಾ ಇದೆ ಎಲ್ಲ ಕಡೆ.
ನಮ್ಮ ಹುಬ್ಬಳ್ಳಿಯಲ್ಲಿ ಅಂತೂ ಪ್ರಸಿದ್ಧ ಸ್ಕೂಲು. ಎಲ್ಲ ನಗರಗಳಿಂದ ಈ ಶಾಲೆ ಸೆಂಟರ್ ಇರುವುದರಿಂದ ಎಲ್ಲ ನಗರಗಳಿಂದ ಎಲ್ಲ ಬಡಾವಣೆಗಳಿಂದ ಮಕ್ಕಳು ಬರ್ತಾಯಿದ್ರು. ಯಾಕಂದ್ರೆ ಪಾರ್ಕಿಂಗ್ ಮಾಡಲಿಕ್ಕೂ ಸಾಕಷ್ಟು ಜಾಗ ಇಲ್ಲ, ಇಲ್ಲ ಪಾರ್ಕಿಂಗ್ ಮಾಡ್ಬೇಕಂದ್ರೂ ಆಗೋದಿಲ್ಲ. ಅದಕ್ಕೆ ಪಾರ್ಕಿಂಗ್ ಬದಲಿ ಸರ್ಕಾರ ಸುಸೂತ್ರವಾದ ಒಂದು ದೊಡ್ಡ ಕಟ್ಟಡವನ್ನು ಕಟ್ಟಿದೆ. ಸ್ಕೂಲ್ ಎಜುಕೇಷನ್ನೇ ಇಲ್ಲಿ ಆಗಬೇಕು. ಇದಕ್ಕೊಂದು ಕಂಪೌಂಡ್ ಕಟ್ಟಿ, ಗೇಟ್ ಕಟ್ಟಿ, ಒಂದಿಷ್ಟು ಸಣ್ಣ ತೋಟ ಮಾಡಿದರೆ ಒಂದು ಹೈಸ್ಕೂಲು ಅಥವಾ ಜೂನಿಯರ್ ಕಾಲೇಜು ಅಥವಾ ನಮ್ಮ ಪ್ರೈಮರಿ ಸ್ಕೂಲ್ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ನನ್ನ ವಿಚಾರ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, VarthaBharati, Hubballi.